ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸ್ವಲ್ಪ ಸಮಸ್ಯೆ ಆಗಿತ್ತು, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ. ರೂಮಿಗೆ ಯಾವ್ಯಾವ ಹೊಸ ಮರಿಗಳು ಬಂದಿದ್ದಾವೋ ವೀಡಿಯೋ ಮಾಡಿ ಅಂತಂದು ಹೇಳಿದ್ರಿ, ಹಾಗಾಗಿ ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿರಿ. ಇದು ಮರಿ ಕುರಿಯಲ್ಲಿತ್ತು, ಎರಡಲ್ಲಿಗೆ ಬಂದಿದೆ. ಬಂದು ಒಂದು ತಿಂಗಳು ಆಗಿರ್ಬೋದು ಅಷ್ಟೇ. ಕುರಿ ಚೆನ್ನಾಗಿದೆ, ಮೊನ್ನೆ ಕಣಕ್ಕೆ ಹಾಕಿದ್ದಾರೆ, ಚೆನ್ನಾಗಿ ಆಡಿದೆ. ಸೈಜು ಗೀಜು ತುಂಬ ಚೆನ್ನಾಗಿದೆ ಇದು ಕುರಿ ಎರಡಲ್ಲು. ಯಾರಾದರೂ ಹೊಸಬ್ರು ಕಟ್ಟೋರಿದ್ದರೆ ನೋಡಿ ಕಟ್ಬೋದು. ಚೆನ್ನಾಗಿ ಬಂದಿದೆ ಇವತ್ತು ಕುರಿಗಳು ರೂಮಿಗೆ. ಹಾಗಾಗಿ ದಯವಿಟ್ಟು ನಮ್ಮ ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಕುರಿಗಳು ಇವತ್ತು ಬಂದಿದ್ದಾವು, ತೋರಿಸ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ನೋಡಿ ನೋಡಿ ಫ್ರೆಂಡ್ಸ್, ಇದು ಒಂದು ಎಂಟಲ್ಲು, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಹೊಸ ಮರಿನೇ, ಜಾತಿಯಲ್ಲಿ ಗಡ್ಡಿಯಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಯಾರಾದರೂ ಹೊಸಬ್ರು ಇದ್ದರೆ, ಕಟ್ಟೋರಿದ್ದರೆ ಕಾಲ್ ಮಾಡ್ಕೊಳ್ಳಿ. ಇದ್ರದ್ದು ಬೇಕಾದರೆ ವೀಡಿಯೋಗಳು ಹಾಕ್ತೀವಿ. ಮತ್ತು ಸ್ನೇಹಿತರೆ, ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ಅಣ್ಣ ನೀವು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದು. ನನಗೆ 100 ಜನ ಕಾಲ್ ಮಾಡಿದರೆ ಅಟ್ಲೀಸ್ಟ್ ನಾನು ಒಂದು 60% ಆದರೂ ರಿಸೀವ್ ಮಾಡಿ ರೆಸ್ಪಾನ್ಸ್ ಮಾಡುವ ಪ್ರಯತ್ನ ಮಾಡ್ತಾ ಇರ್ತೀನಿ. ಇನ್ನು 40% ಅಷ್ಟೇ ನನ್ನ ಕೈಯಲ್ಲಿ ರಿಸೀವ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇರ್ತೀನಿ. ಯಾರೋ ಕಾಲ್ ರಿಸೀವ್ ಮಾಡಿಲ್ಲ, ದಯವಿಟ್ಟು ಬೇಜಾರಾಗಬೇಡಿ. ನನಗೆ ನಂಬರ್ ಸೇವ್ ಮಾಡ್ಕೊಂಡಿರಲ್ಲ ನಾನು, ನಿಮ್ಮದೇ ನಂಬರ್ ಅಂತ ಗೊತ್ತಿರೋಂಗಿಲ್ಲ. ಮತ್ತು ನೀವು ನನಗೆ ಕುರಿ ಬೇಕು ಅಂತ ಒಂದು ದಿವಸ ಕಾಲ್ ಮಾಡಿರ್ತೀರ, ಮತ್ತೆ ಒಂದು 3 ದಿವಸ ಬಿಟ್ಟು ಕಾಲ್ ಮಾಡ್ತೀರ, ಅಣ್ಣ ನಾನು ಕುರಿ ಕೇಳಿದ್ದೆ, ನೀವೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದು. ನನಗೆ ಗೊತ್ತಿರೋಂಗಿಲ್ಲ, ನೀವು ಹೇಳಬೇಕು ನಾವು ಇಂಥ ಊರರೋಣ, ಇಂಥ ಇಷ್ಟಲ್ಲಿ ಕೇಳಿದ್ವಲ್ಲ, ಇಷ್ಟಲ್ಲಿ ಕೇಳಿದ್ವಲ್ಲ ಅಂತಂದು ಹೇಳಿದರೆ ಗೊತ್ತಾಗುತ್ತೆ. ದಯವಿಟ್ಟು ನಮ್ಮ ವೀಡಿಯೋ ಎಲ್ಲರೂ ಕೂಡ ಕೊನೆ ತನಕ ನೋಡಿ. ಮತ್ತು ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಅದೇ ರೀತಿಯಾಗಿ ಇವತ್ತು ಹೊಸ ಹೊಸ ಕುರಿಗಳು ಬಂದಿರ್ತಾವೆ ನೋಡಿ. ಇದು ಒಂದು ನಾಲ್ಕಲ್ಲಿತ್ತು, ಆರಲ್ಲಿ ಕೆಡವಿದೆ. ಇದು ತುಂಬ ಚೆನ್ನಾಗಿದೆ ನೋಡಿ, ಒಂದೇ ಅಲ್ಲಿ ಕೆಡವಿದೆ ಇದು ಹಾರಲ್ಲಿಗೆ. ಗಡ್ಡಿ ಗಿಡ್ಡಿನೂ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಆಟನೂ ತುಂಬ ಚೆನ್ನಾಗಿದೆ ಕುರಿದು. ಯಾರಾದರೂ ಹೊಸಬ್ರು ಕಟ್ಟೋರಿದ್ದರೆ ಇಂಥವು ಕಟ್ಕೊಳ್ಳಿ, ಚೆನ್ನಾಗಿದೆ ನೋಡಿ ಇದು. ನೋಡಿ ನೋಡಿ ಸ್ನೇಹಿತರೆ, ಅದೇ ರೀತಿ ಇದು ಒಂದು ಹಾರಲ್, ಇದೂ ಚೆನ್ನಾಗಿದೆ ಕುರಿ. ಸೈಜು ಗೀಜು ತುಂಬ ಚೆನ್ನಾಗಿದೆ, ತೂಕ ಮೀಡಿಯಮ್ಮು, ಸೈಜ್ ಮಾತ್ರ ಎತ್ತರ ಗಿತ್ತರ ತುಂಬ ಚೆನ್ನಾಗೈತೆ ಕುರಿ. ಆಟನೂ ಸ್ಪೀಡ್ ಐತಿ, ಇದನ್ನು ಕೊಡೋದಿದೆ. ಇಂಥ ಕುರಿಗಳನ್ನ ಕಟ್ಕೊಂಡು ತೂಕ ಮಾಡ್ಕೊಳ್ಳೋರು ಯಾರಾದರೂ ಇದ್ದರೆ ಕಾಲ್ ಮಾಡ್ಕೊಂಡು ಕಟ್ಕೊಳ್ಳಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು, ಇದು ಗಡ್ಡಿ ಗಿಡ್ಡಿ ತುಂಬ ಚೆನ್ನಾಗಿದೆ ನೋಡಿ. ನೀವು ಹೇಳ್ತಾ ಇರ್ತೀರ, ಅಣ್ಣ ನೀವು ವೀಡಿಯೋ ಮಾಡ್ತಕ್ಕಂಥ ಕುರಿಗಳು ಎಲ್ಲ ಚೆನ್ನಾಗಿದಾವೆ ಅಂತ ಹೇಳ್ತಿರಲ್ಲ ಅಂತಂದು ಹೇಳಿದರೆ, ನಾನು ಹೇಳ್ತಕ್ಕಂಥದ್ದು ಗಡ್ಡಿಯಲ್ಲಿ ಜಾತಿಯಲ್ಲಿ ಚೆನ್ನಾಗಿದೆ ಅಣ್ಣ ಅಂತಂದು ಹೇಳಬಲ್ಲೆ ಅಷ್ಟೇ, ಹೌದಾ?
ಮತ್ತು ಅಣ್ಣ ನೀವು ಚೆನ್ನಾಗಿದ್ದೆ ಅಂತ ಹೇಳಿದರೆ ನಾವು ತೊಗೊಂಡಿವಿ ಅಂತಂದು ಹೇಳೋದಲ್ಲ, ಕುರಿ ಚೆನ್ನಾಗಿದೆ, ಹಾಡ್ಲೂಬಹುದು ಓಡ್ಲೂಬಹುದು. ಇಂಥ ಕುರಿಗಳನ್ನ ರೆಡಿ ಮಾಡ್ಕೊಂಡ್ರೆ ಕಣನೂ ಹೊಡಿಬಹುದು, ಅಷ್ಟಂತ ಹೇಳಬಲ್ವಿ. ಮತ್ತು ನಾನು ಗ್ಯಾರಂಟಿ ಹೇಳ್ತೀನಲ್ಲ, ಆ ಕುರಿಗಳನ್ನ ನೀವು ತಗೊಳ್ಳಿ. ನಾನು ಗ್ಯಾರಂಟಿ ಹೇಳ್ದ ಕುರಿಗಳನ್ನು ಅವು ಕೂಡ ಕೆಲಸ ಮಾಡ್ತಾವೆ. ಇದು ಕೂಡ ಒಳ್ಳೆ ಟಾಪ್ ಮರಿನೇ, ಇದನ್ನು ಮೇಯ್ಸ್ಕೋಬೇಕು ನೀವು. ಮೇಯ್ಸ್ಕಂದ್ರೆ ಕೆಲಸ ಆಗುತ್ತೆ ನೋಡಿರಿ. ಇದು ನೋಡಿರಿ, ಹಾಲಲ್ಲಿತ್ತು, ಎರಡಲ್ಲಿ ಕೆಡವೈತಿ. ಇದು ಮಾತ್ರ ಒಳ್ಳೆ ಸೈಜ್, ದೊಡ್ಡ ಸೈಜ್ ಕುರಿ ನೋಡಿರಿ, ತೋರಿಸ್ತೀನಿ. ಸೈಜ್ ಮಾತ್ರ ಭಾಳ ಓವರ್ ಸೈಜ್ ಇದು. ಒಂದು 15ರಿಂದ 20 ದಿವಸ ಆಗಿದೆ ಅಷ್ಟೇ ಇದು, ಎರಡಲ್ಲಿ ಕೆಡವಿ. ಇದ್ರದ್ದು ಆಟ ಗೀಟ ತುಂಬ ಚೆನ್ನಾಗಿದೆ. ಯಾರಾದರೂ ಕಟ್ಕೊಳ್ಳೋರಿದ್ರೆ ನನ್ನ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ, ಹೇಳ್ತೀವಿ. ಅದೇ ರೀತಿ ನೋಡಿ, ಇದು ಒಂದು ನಾಲ್ಕಲ್ಲು. ಒಳ್ಳೆ ಒಳ್ಳೆ ಕುರಿಗಳು ಬಂದಿದ್ದಾವೆ ಇವತ್ತು ರೂಮಿಗೆ. ಅಂದರೆ ನಮ್ಮ ರೂಮಲ್ಲಿ ಇರ್ತಕ್ಕಂಥವು ನೀವು ಕಾಯಬೇಕು, ತಗೊಂಡೋದ ತಕ್ಷಣ ಕಣ ಹೊಡೆಯಲ್ಲ. 1 ತಿಂಗಳು 2 ತಿಂಗಳು ಕಾದರೆ 100% ರಿಸಲ್ಟ್ ಸಿಕ್ಕೇ ಸಿಗ್ತೈತೆ ನಿಮಗೆ. ನಾವೇನು ನಿಮಗೆ 80 ಕೊಡ್ರಿ, 1 ಲಕ್ಷ ಕೊಡ್ರಿ ಅಂತಂದು ಹೇಳಲ್ಲ. ನೀವು ಇಲ್ಲಿಂದ ಒಯ್ದರೆ ಕುರಿ ಬೇಡ ಅಂತಂದರೆ 1,000 ಬೇಡ, 2,000 ಅಷ್ಟೇ. ಕುರಿ ಏನಾದರೂ ನಿಮಗೆ ವೇಸ್ಟ್ ಆದರೆ ಒಂದು ಪಕ್ಷ ಅಷ್ಟೇ ಲಾಸ್ ಆಗಬೇಕು. ಆ ಥರ ಅಂಥ ಕುರಿಗಳನ್ನೇ ನಾವು ತೋರಿಸ್ತಾ ಇರ್ತೀವಿ. ಇದು ನೋಡಿರಿ, ಎರಡಲ್ಲಿದು, ಇದು ಒಂದು ಎರಡಲ್ಲು, ಇದನ್ನು ತುಂಬ ಚೆನ್ನಾಗಿದೆ ಕುರಿ ನೋಡಿ. ಇದು ಎರಡಲ್ಲಿ ನೋಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ನಾಲ್ಕಲ್ಲಿತ್ತು, ಒಂದೇ ಅಲ್ಲಿ ಕೆಡವೈತೆ ಹಾರಲ್ಲಿಗೆ. ಇದು ಓವರ್ ಸೈಜ್ ಕುರಿ, ಭಾಳ ಅಂದರೆ ಭಾಳ ದೊಡ್ಡ ಸೈಜು, ತುಂಬ ಚೆನ್ನಾಗೈತಿ ಇದು ಮಾತ್ರ ಕುರಿ. ಇದು ಒಂದು ವೇಟು ನನಗೆ ತಿಳಿದಂಗೆ ಕುರಿ ಸಮೇತ ಒಂದು 85 kg ಬರ್ಬೋದು, ಇದು 85-90 kg ಬರ್ಬೋದು ಇದು ಕುರಿ. ತುಂಬ ಭಾಳ ಅಂದರೆ ಭಾಳ ದೊಡ್ಡ ಸೈಜ್ ಇದು ಕುರಿ ನೋಡಿರಿ. ಯಾರಾದರೂ ರೆಡಿ ಮಾಡ್ಕೊಳ್ಳಿದ್ರೆ ಕಟ್ಕೊಳ್ರಿ. ಕುರಿನೂ ಮಂಡ ಐತೆ, ಆಟನೂ ತುಂಬ ಚೆನ್ನಾಗೈತೆ, ಮಂಡ ಭಾಳ ಅಂದರೆ ಭಾಳ ಮಂಡ ಐತೆ ನೋಡ್ರಿ. ಇದು ಒಂದಲ್ಲಿ ಕೆಡವೈತಿ ಇದು ಆರಲ್ಲಿ, ನಾಲ್ಕಲ್ಲಲ್ಲಿತ್ತು. ಕಟ್ಕಂದು ನೀಟಾಗಿ ಮೇಸ್ಕೊಳ್ಳೋರು ಯಾರಾದ್ರೂ ಇದ್ದರೆ ಕಟ್ಕೋಬೋದು ನೋಡ್ರಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು ಓಪನ್ ನೋಡ್ರಿ. ಇದು ಒಂದು, ಇದನ್ನು ಚೆನ್ನಾಗೈತಿ, ಗಡ್ಡಿಯಲ್ಲಿ ನೀಟಿದೆ, ಎಲ್ಲ ಚೆನ್ನಾಗಿದೆ ಕುರಿ, ತುಂಬ ಚೆನ್ನಾಗಿದೆ. ಯಾರಾದರೂ ಹೊಸ ಹುಡುಗರು ಕಟ್ಕೊಳ್ಳೋರಿದ್ರೆ ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿ ಇದು ಒಂದು ಓಪನ್, ಇದನ್ನು ಚೆನ್ನಾಗಿದೆ. ಹೊಸಬ್ರಿಗೆ ಕಟ್ಕೊಂಡು ಮೇಸ್ಕೊಳೋರಿಗೆ ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತಾವೆ ನೋಡ್ರಿ. ಅದೇ ರೀತಿ ಕಾಮೆಂಟ್ ಮಾಡಿರಿ, ನಿಮ್ಮ ಕುರಿಗಳಿಗೆ ಏನಾದರೂ ತೊಂದರೆಗಳಾದರೆ ಸಮಸ್ಯೆಗಳಾದರೆ ನನಗೆ ಕಾಮೆಂಟ್ ಮಾಡಿರಿ. ನನ್ನ ಕೈಲಾದದ್ದನ್ನು ನಾನು ನಿಮಗೆ ಹೇಳ್ತೀನಿ. ನನಗೆ ಗೊತ್ತಿಲ್ಲದನ್ನು ನಾಲ್ಕು ಬೇರೆಯವ್ರು ಯಾರಾದರೂ ಇರ್ತಾರಲ್ಲ ನಮ್ಮ ಸ್ನೇಹಿತರು, ಅವ್ರ ಹತ್ರ ತಿಳ್ಕೊಂಡ್ಬಿಟ್ಟಾದರೆ ನಿಮಗೆ ನಿಮ್ಮ ಒಂದು ಸಮಸ್ಯೆಗೆ ನಾನು ಉತ್ತರ ಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಹುಬ್ಳಿಯವ್ರು ಕಾಲ್ ಮಾಡಿದರು, ಅಣ್ಣ ಇಂಡಿಯನ್ ಪೇಂಟ್ ನಾವು ಕೊಟ್ಟಿದ್ವಲ್ಲ ಅದನ್ನು ತೋರಿಸ್ರಿ ಅಣ್ಣ ಅಂತಂದು. ಇಲ್ಲಿದೆ ನೋಡಿ ನಿಮ್ಮದು ಕುರಿ.
ಇದು ಒಂದು ಓಪನ್, ಅದು ನಮ್ಮ ಹುಬ್ಳಿಯವ್ರು ಕೊಟ್ಟಿದ್ರು ಇದನ್ನು. ಅವರು ಹಣ ತೋರಿಸಿ ಅಣ್ಣ ನೋಡಂಗಾಗೈತಿ ಅಂತಂದರು. ಈ ವಿಡಿಯೋದಲ್ಲಿ ಅದನ್ನು ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಇದನ್ನು ಕೊಡೋದೆ, ಇದನ್ನು ಕೊಡ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ನೀವು ಅರ್ಧಂಬರ್ಧ ಸೆಂಟ್ರಿಗೆ ನೋಡಿದರೆ ನಮ್ಮ ವಿಡಿಯೋದಲ್ಲಿ ಯಾವುದೇ ಒಂದು ಕುರಿಗಳ ಬಗ್ಗೆ ಏನೂ ಗೊತ್ತಾಗಲ್ಲ. ಹಂಗಾಗಿ ದಯವಿಟ್ಟು ಇವತ್ತು ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತಾವೆ, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಿಮಗೇನಾದರೂ ನಿಮ್ಮ ಹತ್ರ ಕುರಿಗಳು ಯಾವಾದರೂ ಕೊಡೋವಿದ್ರೆ, ಚೆನ್ನಾಗಿರೋ ಕೊಡೋವಿದ್ರೆ ನಮ್ಗೆ ಹಾಕಿ ನಾವು ತಗೊತೀವಿ. ನೀವೇನು ಮಾಡ್ತೀರಪ್ಪ ಅಂತಂದರೆ, ಯಾವ ಒಂದು ಎರಡು ಎರಡೂವರೆ ತಿಂಗಳು ಹಿಂದಿರೋವು ಫೋಟೋ ಹಾಕ್ತೀರಾ, ತೂಕಿರೋವು ಪಾಕಿರೋವು ಕುರಿ ಪ್ರೆಸೆಂಟ್ ಹೆಂಗಿರುತ್ತಲ್ಲ ಹಂಗೆ ಹಾಕ್ಬೇಕು ವೀಡಿಯೋನ. ಇಷ್ಟಿದೆ ಅಣ್ಣ, ಇಷ್ಟಿಲ್ಲ, ನಾವು ಹೆಂಗೆ ಹೇಳ್ತೀವಿ ನೋಡಿ ಹಂಗೆ ಹೇಳಿ ಹಾಕಿದರೆ ನಾವು ಇನ್ನೊಬ್ಬರಿಗೆ ಕೊಡ್ಸೋಕ್ಕೆ ಚೆನ್ನಾಗಾಗುತ್ತೆ. ನಾವು ಹೆಂಗೆ ಲೈವ್ ವೀಡಿಯೋ ಮಾಡಿ ಹೇಳ್ತೀವಿ, ಇದ್ದಿದ್ದ ವಿಚಾರ ಹೇಳ್ತೀವಿ. ನೀವು ನಮಗೆ ಕಾಲ್ ಮಾಡಿಬಿಟ್ಟು ಅಣ್ಣ ಇಲ್ಲಣ್ಣ ಹಿಂಗಿದೆ ಹಿಂಗಿಲ್ಲ ಅಂತ ಹೇಳಲ್ಲ. ಹಳೆ ಫೋಟೋ ಹಾಕ್ತೀರ, ಹಳೆ ವೀಡಿಯೋ ಹಾಕ್ತೀರ, ಅಣ್ಣ ಇದು ಇಷ್ಟ ಹಿಂಗೆ ಆಡೈತಿ ಹಿಂಗಿಲ್ಲ ಅಂತ ಹೇಳ್ತೀರ. ನಮಗೆ ಗೊತ್ತಿರೋಂಗಿಲ್ಲ. ನಾವು ನಮ್ಮ ಸಬ್ಸ್ಕ್ರೈಬರ್ಸಿಗೆ ಯಾರಿಗಾದ್ರೂ ಕೊಟ್ಟರೆ ಅವರು ನಮಗೆ ಬೈಬಾರ್ದು, ಒಳ್ಳೆ ಕುರಿ ಕೊಡ್ಸಿದಣ್ಣ ಕಿರಣ್ ಅಣ್ಣ ಅಂತಂದು ಹೇಳಬೇಕು. ನಾವು ಕಿರಣಕ್ಕೆ ಕಾಲ್ ಮಾಡ್ಕೊಂಡದಕ್ಕೂ ಒಂದು ಒಳ್ಳೆ ಕುರಿ ಸಿಕ್ತು ಅಂತಂದು ಅವ್ರು ಖುಷಿ ಆಗಬೇಕು. ಸುಮ್ಮನೆ ನಮಗೆ ಕಾಲ್ ಮಾಡ್ಕೊಂಡು ಎಲ್ಲರಂಗೆ ಕುರಿ ಸಿಗ್ಲಿದ್ದಂಗೆ ಮತ್ತು ನನ್ನ ಮೇಲೆ ಬೇಜಾರು ಆಗಬಾರ್ದು ಅವರು. ಹಂಗಾಗಿ ದಯವಿಟ್ಟು ಇರೋ ವಿಚಾರ ಹೇಳಿ ನನಗೆ ಕುರಿ ಹಾಕ್ರಿ, ನಾನು ಕುರಿಗಳನ್ನು ತಗೊಂತೀನಿ. ಅದೇ ರೀತಿಯಾಗಿ ನಿಮಗೆ ಯಾರಿಗಾದ್ರೂ ಕುರಿ ಬೇಕಾದರೆ ಕೇಳಿ, ನಮಗೆ ಕೈಲಾದಷ್ಟು ಒಳ್ಳೆ ಕುರಿನ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ನಾನು ಕೊಡ್ಸಿರೋ ಕುರಿನ ಕಣ ಹೊಡಿತಾವಂತ ನಾನು ಹೇಳಂಗಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಒಳ್ಳೆ ಕುರಿಗಳನ್ನು ತೋರಿಸ್ಬೋದು ನಾನು ಅಷ್ಟೇ, ಇದು ಚೆನ್ನಾಗೈತಿ ತಗೊಳ್ರಿ ಅಂತಂದು. ನೋಡಿ, ಯಾರಾದರೂ ಕಟ್ಟೋರಿದ್ರೆ ಇದು ಎರಡಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ, ಸೈಜು ಗೀಜು ಕಟ್ಟೋರಿದ್ರೆ ಕಟ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ವೀಡಿಯೋನ ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ರಿ, ಶೇರ್ ಮಾಡಿರಿ. ನಿಮಗೇನಾದರೂ ವಿಷಯ ಬೇಕಾದರೆ ಕಮೆಂಟ್ ಮಾಡಿರಿ, ಆಯಿತಾ? Thank you, thank you so much friends. ನಮ್ಮ ವೀಡಿಯೋನ ದಯವಿಟ್ಟು ಸಪೋರ್ಟ್ ಮಾಡಿ.